ಅಧಿಕಾರಿಗಳು ನಿಮ್ಗೆ ನಿನ್ನೆ ನನಗೆ ಬಂದು ರೋಷನ್ ಮಂಜಣ್ಣ ನೀವೆಲ್ಲ ಬಂದು ಕೇಳಿದ್ರಿ, ಹೀಗೆಲ್ಲ ಕೊಡ್ತಾ ಇಲ್ಲ ಅಂತಂದ್ರು. ನಾನು ಅದಕ್ಕೆ ಹೇಳದೆ ಅಧಿಕಾರಿಗಳಿಗೆ, ಅವ್ರೇನ್ ಟೆರರಿಸ್ಟ? ನಿಜವಾಗ್ಲೂ ಕೂಡ ದುಡ್ಕೊಂಡು ಜೀವನ ಎದೆ ತಟ್ಟಿ ಅವ್ರು ಸ್ವಾಭಿಮಾನದಿಂದ ದುಡ್ಕೊಂಡು ತಿನ್ನೋರಿಗೆ ಇಷ್ಟು ಗೋಳಾಡ್ತೀರಿ ಏನ್ರಿ ನಿಮ್ಗೆ ಸ್ವಲ್ಪ ಐತ ಅಂತ ನಿನ್ನೆ ಹೇಳಿದ್ದೆ ನಾನು. ಯಾಕಂತ ಹೇಳಿದ್ರೆ ನಿಮ್ಮ ತಂಟೆಯಲ್ಲಿ ಕೂಡ ಯಾರು ಯಾವ ಅಧಿಕಾರಿ ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ ಬೆನ್ನಿಗೆ ನಾವು ನಿಲ್ತೇವೆ. ಅದಕ್ಕೂ ಯಾವತ್ತೂ ಕೂಡ ನೀವು ನಮ್ಮ ಹಿಂದೆ ಯಾರು ಇಲ್ಲ ಅನ್ನುವಂತ ಭಾವನೆ ಕೂಡ ತಾವು ಅನ್ಕೊಳ್ಳೋ ಹಾಗಿಲ್ಲ. ಅದಕ್ಕೋಸ್ಕರ ಇವತ್ತು ಯೋಜನೆಗಳು ಸಾಕಷ್ಟು ಇದಾವು, ಅವೆಲ್ಲ ನೆನೆಗುದಿಗಿದೆ. ನಾನು ಅಧಿಕಾರಿಗಳಿಗೆಲ್ಲ ಹೇಳಿದ್ದೀನಿ. ಆಮೇಲೆ ನಕಲಿ ಕಾರ್ಡ್ಗಳನ್ನು ಮಾಡಿಕೊಂಡು ನಿಜವಾದ ವ್ಯಾಪಾರಿಗಳಿಗೆ ಸಿಗದೆ ಅನ್ಯಾಯ ಆಗ್ತಾ ಇದೆ ಅನ್ನುವಂತ ವಿಚಾರ ನಮ್ಮ ನವೀನ್ ಅವರು ಹೇಳಿದ್ರು. ಖಂಡಿತ ಅದನ್ನು ಪರಿಶೀಲನೆ ಮಾಡಿ ನಮ್ಮ ಅಧಿಕಾರಿಗಳಿಗೆ ಆ ಲೀಸ್ಟ್ ಅನ್ನು ನೋಡಿ ಅದನ್ನು ಪರಿಶೀಲನೆ ಮಾಡಿ ಅದು ಸೂಕ್ತ ಕ್ರಮ ಜರುಗಿಸುವಂತ ಕೆಲಸಕ್ಕೆ ನಾನು ಅವರಿಗೆ ಆದೇಶವನ್ನು ಮಾಡ್ತಾ ಇದ್ದೀನಿ. ಹಾಗೆ ಎಷ್ಟೋ ಜನಕ್ಕೆ ಮನೆಗಳಿಲ್ಲ, ಜಾಗಗಳಿಲ್ಲ, ನನಗೆ ಗೊತ್ತಿದೆ. ಅದಕ್ಕೋಸ್ಕರ ನಾವು ಹೊಸ ಲೇಔಟ್ ಅನ್ನು ಮಾಡ್ತಾ ಇದ್ದೀವಿ ಇಲ್ಲಿ ಹಗರಿ ಬೊಮ್ಮನಹಳ್ಳಿಯಲ್ಲಿ. ಅಂತವ್ರನ್ನ ಗುರುತಿಸಿ ಜಾಗ ಕೊಡುವಂತ ಕೆಲಸವನ್ನು ಕೂಡ ನಾವು ಮಾಡೋಣ. ಸುಮಾರು 5-6 ಜನ ಕುಟುಂಬದಲ್ಲಿ ಇರ್ತೀರಿ, ಜಾಗ ಇರೋಂಗಿಲ್ಲ, ಒಂದೇ ಮನೆಯಲ್ಲಿ ವಾಸ ಆಗಿರುವಂತದ್ದು ಇರುತ್ತೆ. ಅಂತ ಕುಟುಂಬಗಳನ್ನ ನಮ್ಮ ಈ ಸಂಘಟನೆ ಇದೆ, ತಮ್ಮ ಮುಖೇನ ಅದನ್ನ ಅರ್ಜಿಗಳನ್ನ ಅದನ್ನ ತಗೊಂಡು ಅದನ್ನ ನಿರ್ಣಯ ಮಾಡುವಂತ ಕೆಲಸವನ್ನು ಮಾಡೋಣ. ಮತ್ತೆ ಯಾವತ್ತೂ ಕೂಡ ನಿಮ್ಮ ಬೆನ್ನಿಗೆ ನಿಲ್ಲುವಂತ ಕೆಲಸ ಮಾಡೋಣ. ನಂತರ ನನ್ನಿಂದ ಏನು ಬೇಕು ಅನ್ನುವಂಥದ್ದನ್ನ ತಾವು ಯಾರು ಹಿಂಜರಿಬೇಡಿ. ನಾನು ರಾಜ್ಯಾಧ್ಯಕ್ಷರಿಗೆ ಕೂಡ ಹೇಳಿದ್ದೇನೆ, ತಾವೆಲ್ಲರೂ ಕೂಡ ನಾನೆಲ್ಲ ಅಧಿಕಾರಿಗಳಿಗೆ ಮಾತಾಡಿ ನಂತರ ನಾನು ಕೆಲವು ಇದನ್ನ ಜಿಲ್ಲಾಧಿಕಾರಿಗಳ ಹತ್ರ ಏನೋ ಒಂದು ವಿಷಯ ಹೇಳಿದ್ರಿ, ಅದೇನಿದೆ ಅದನ್ನು ಕೂಡ ಒಳ್ಳೆ ಜಿಲ್ಲಾಧಿಕಾರಿಗಳಿದ್ದಾರೆ. ಬೇರೆ ಜಿಲ್ಲೆ ನಂಗೆ ಇದ್ದಂಗೆ ಇಲ್ಲ ನಮ್ಮಲ್ಲಿ, ತುಂಬಾ ಕೆಲಸಗಾರರು, ಕೆಲಸದಲ್ಲಿ ಯಾವತ್ತೂ ಕೂಡ ಅವರು ಬಡವರ ಕೆಲಸ, ರೈತರ ಕೆಲಸ ಯಾವತ್ತೂ ಕೂಡ ಬದ್ಧವಾಗಿ ನಿಂತು ಕೆಲಸ ಮಾಡುವಂತ ಜಿಲ್ಲಾಧಿಕಾರಿಗಳು ನಮಗೆ ಸಿಕ್ಕಿದ್ದಾರೆ. ಹಾಗಾಗಿ ಎರಡನೇ ಮಾತಿಲ್ಲ, ಆ ಕೆಲಸಗಳು ಯಾವುದೇ ಕೂಡ ವಿಳಂಬ ಆಗಲ್ಲ. ನಮ್ಮ ಜಿಲ್ಲೆಯಲ್ಲಿ ಇಲ್ಲಿವರೆಗೂ ಕೂಡ ಯಾವ ಕೆಲಸ ಕೂಡ ವಿಳಂಬ ಆಗ್ತಾ ಇಲ್ಲ.
ಸಂಘಟನೆಯಲ್ಲಿ ಯಾವುದೇ ಜಾತಿ ಭೇದ ಯಾವುದೂ ಇರಬಾರ್ದು, ಸಂಘಟನೆ ಮಾತ್ರ ಇರಬೇಕು. ಯಾವುದಂದ್ರೆ ನಾವೆಲ್ಲ ಒಂದೇ, ಯಾರು ಅಂದ್ರೆ ರಸ್ತೆ ಬದಿ ವ್ಯಾಪಾರಿಗಳು ಅನ್ನುವಂಥ ಸಂಘಟನೆ ಇದ್ದಾಗ ಮಾತ್ರ ನಿಮ್ಮ ಆಗಲಾರದ ಕೆಲಸಗಳು ಆಗ್ತವೆ ಅನ್ನೋದಕ್ಕೆ ಈಗ ತಾನೇ ಶಾಸಕರು ನಿಮಗೆಲ್ಲ ಹೇಳಿದ್ರು. ಆಗಲಾರದ ಕೆಲಸನೇ ಸುತ್ತ ಸಾಗಿಸುವಂತ ಕೆಲಸ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವೆಲ್ಲ ಟಿಟಿಬಾ ಪಕ್ಷ ಅನ್ನುವಂಥದ್ದು ಹೆಂಗೆ ಒಂದೇ ಜಾತಿ ಅಂದ್ರಲ್ಲ, ಹಂಗೆ ನಾವೆಲ್ಲ ರಸ್ತೆ ಬದಿ ವ್ಯಾಪಾರಿಗಳೆಲ್ಲ ನಾವೆಲ್ಲ ಒಗ್ಗಟ್ಟು ಅಂತ ತಿಳ್ಕೊಂಡಾಗ ಮಾತ್ರ ನಾವು ಮುಂದುವರಿಯಕ್ಕೆ ಸಾಧ್ಯ ಇರ್ತೈತಿ. ಆಮೇಲೆ ಈ ಹತ್ತಿರದಲ್ಲೇ 7, 8, 9ರಲ್ಲಿ ನಂದಿಪುರದಲ್ಲಿ ಜಾತ್ರೆ ಇದೆ. ನಿಮ್ಮ ಮನೆಯಲ್ಲಿ ಏನಾದ್ರು ಮಕ್ಕಳು ಮದುವೆ ಮಾಡುವಂಥದ್ದಿದ್ರೆ ಉಚಿತವಾಗಿ ನಮ್ಮ ಶಾಸಕರ ಸಹಯೋಗದೊಂದಿಗೆ ಆ ಕಾರ್ಯಕ್ರಮ ನಡೀತಾ ಇದೆ, ಸಾಮೂಹಿಕ ವಿವಾಹ. ಹಾಗಾಗಿ 31ನೇ ತಾರೀಕಿನವರೆಗೂ ನೀವೇನಾದ್ರೂ ಅರ್ಜಿ ಸಲ್ಲಿಸೋದಕ್ಕೆ ಸಮಯ ಇರುತ್ತೆ. ಹಾಗಾಗಿ ನೀವು ಯಾರೋ ಮಕ್ಕಳು ಮದುವೆ ಮಾಡ್ಬೇಕನ್ನೋದಿದ್ರೆ ಉಚಿತವಾದ ಸಾಮೂಹಿಕ ಮದುವೆಯಲ್ಲಿ ಕೂಡ ಭಾಗಿಯಾಗ್ರಿ.
ನಮ್ಮ ಜನರು ಸೋತು ಸುಣ್ಣಗ್ಯಾರ, ವ್ಯವಸಾಯ ಮಾಡೋ ಸ್ಥಿತಿ ನಿರ್ಮಾಣ ಆಗಿಲ್ಲ. ಇವನ್ನೆಲ್ಲ ಭೂಮಿಗೆ ಲಕ್ಷ ಕೋಟಿ ಹೇಳಿ ಆ ಭೂಮಿನೆಲ್ಲ ಆಕ್ಯುಪೈ ಮಾಡಿಕೊಂಡು ಅದರ ಜೊತೆಗೆ ಅದೇ ತರದ ಪೂರಕವಾದ ಒಂದು ಕಾನೂನು ಬಂತು ಕೇಂದ್ರದಲ್ಲಿ, ಏನದು ಕಾಂಟ್ರಾಕ್ಟಿಂಗ್ ಫಾರಂ ಅಂತ. ಆ ಕಾನೂನು ಎಷ್ಟು ಅಪಾಯಕಾರಿ ಅಂತ ನಿಮಗೆ ಹೇಳ್ತೀನಿ. ಗುತ್ತಿಗೆಯನ್ನು ಕೊಡ್ತಕ್ಕಂಥದ್ದು, ಈಗ ಉದಾಹರಣೆಗೆ ಗ್ರಾಮೀಣ ಪ್ರದೇಶದಲ್ಲಿ ಗುತ್ತಿಗೆ ಕೊಡ್ತಕ್ಕಂಥ ನಾವೇನಿದ್ವಿ, 10 ಎಕರೆ ಭೂಮಿ ಇದ್ರೆ ವರ್ಷಕ್ಕೊಂದು 10,000 ರೂಪಾಯಿ ಒಂದು ಎಕರೆ ಅಂತ ಇಟ್ಕೊಳ್ಳಿ, 10 ಲಕ್ಷ ಬರ್ತಿತ್ತು. 10 ಎಕರೆ ನಾವು ಓರಲ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ವಿ. ಅವನು 3 ವರ್ಷ 4 ವರ್ಷ ಕೊಡ್ತಿದ್ವಿ, ಬಿಡಿಸ್ತಿದ್ವಿ. ಹೌದೇನ್ರಿ ಮಲ್ಲಿಕಾರ್ಜುನ್? ಈಗ ಹಂಗಲ್ಲ, ಕಾನೂನಾತ್ಮಕವಾಗಿ ತಂದಾರ. ಏನ್ ತಂದಾರಂದ್ರ 99 ವರ್ಷ ಅಗ್ರಿಮೆಂಟ್ ಆಗೈತೆ. ಅಗ್ರಿಮೆಂಟ್ಗೆ ಅವರ ಕಂಪನಿ ಏನ್ರಿ ಮೀರಿದ್ರ ನೋಡಿ, ಇಲ್ಲಿ ಇರೋದು ಕಾನೂನು ಅಪಾಯ. ಮೀರಿದ್ರೆ ಅವನು ಯಾವುದೇ ಕೋರ್ಟ್ ಹೋಗಂಗಿಲ್ಲ ರೈತ. 2 ವರ್ಷ ಕೊಟ್ಟು 3ನೇ ವರ್ಷ ರೊಕ್ಕ ಕೊಟ್ಟಿಲ್ಲ ಅಂತ ಇಟ್ಕೊಳ್ಳಿ, ಅವ್ನು ಯಾವುದೇ ಕೋರ್ಟ್ ಹೋಗಂಗಿಲ್ಲ ಅಂತ ಏನ್ ಮಾಡ್ಬೇಕಂಗಾರ? ತಹಶೀಲ್ದಾರ್ ಕೋರ್ಟು, ಜಿಲ್ಲಾ ಕೋರ್ಟು, ಜಿಲ್ಲಾಧಿಕಾರಿ ಕೋರ್ಟ್ ಅಲ್ಲಿ ಇತ್ಯರ್ಥ ಮಾಡ್ಕೋಬೇಕು ಅಂತ ಕಾನೂನು ಮಾಡ್ಯಾರ. ಅಂದ್ರೆ ನಮಗೆ ಭೂಮಿನೂ ಇಲ್ಲ, ಕಾಂಟ್ರಾಕ್ಟಿಂಗ್ ಫಾರಂ ಆದ ರೊಕ್ಕನೂ ಇಲ್ಲ. ಇಂಥ ಒಂದು ದುಸ್ಥಿತಿಗೆ ನಮ್ಮನ್ನು ತಳ್ಳ್ಯಾರ. ಮುಂದೆ ಒಂದು ಶಾಸಕದಿಂದ ಹಿಡಿದು ಪ್ರತಿಯೊಂದು ಇವತ್ತು 1 2 ಮಾಲಾಗಿ ಬೊಮ್ಮೆಳ ಖಂಡಿತ ಹೇಳ್ತೀನಿ, ಮುಂದ್ ವರ್ಷ ಈ ದಿನಕ್ಕೆ ಅಧ್ಯಕ್ಷರೇ, ಮುಂದ್ ವರ್ಷ ಈ ದಿನಕ್ಕೆ ನೀವು ಮತ್ತೆ ಬೀದಿ ವ್ಯಾಪಾರಿಗಳ ದಿನಾಚರಣೆ ಮಾಡೋ ಸಂದರ್ಭದಲ್ಲಿ ಖಂಡಿತವಾಗಿ ನಾನು ಈಗಲೇ ಹೇಳ್ತೀನಿ, ಕಡಿಮೆ ಕಡಿಮೆ ಅಂದ್ರೆ 50ರಿಂದ 60 ಮಾಲ್ ಈ ಊರಲ್ಲೇ ಆಗ್ತವು.
ಯಾಕಾಗ್ತಾವು? ಯಾಕಾಗ್ತಾವ ಅಂದ್ರೆ ತಗೊಳ್ಳುವ ಜನ ನಾವು ಎಲ್ಲರೂ ಮಾಲ್ಗಳಿಗೆ ಹೋಗಕ್ಕೆ ಇಷ್ಟಪಡ್ತೀವಿ. ಅದನ್ನ ತಪ್ಪಿಸ್ಬೇಕು. ನೀವು ಉಳಿಬೇಕು, ನಾವು ಉಳಿಬೇಕು. ಉಳಿಬೇಕಂದ್ರೆ ಈ ತರದ ಅಂದ ಚಂದ ಗ್ಲಾಸು ಪ್ಯಾಕು ಇವುಗಳಿಗೆಲ್ಲ ನಾವು ಸ್ವಲ್ಪ ಮಾರು ಹೋಗೋದನ್ನ ನಾವು ಕಡಿಮೆ ಮಾಡ್ಕೊಂತ ಅಗತ್ಯ ಐತಂತಕ್ಕಂಥ ಮಾತು ಹೇಳ್ತಾ, ನಾನು ನಿಮ್ಮ ನೋವು ನಲಿವಿನಲ್ಲಿ ಪ್ರಾರಂಭದಲ್ಲಿ ಇದ್ದೆ. ಆದ್ರೆ ನನ್ನ ಅನಾರೋಗ್ಯದ ನಿಮಿತ್ತ ನಾನು ಬೆಂಗಳೂರು ಸೇರ್ಬೇಕಾಯ್ತು.
ರೂಲ್ಸ್ ನ ಫ್ರೇಮ್ ಮಾಡಿದ್ದಾರೆ. ಇಡೀ ರಾಜ್ಯದಲ್ಲಿ ಒಂದು ಕಾನೂನು ಮಾಡಿದ್ದಾರೆ. ಯಾರು ರಸ್ತೆ ಬದಿ ವ್ಯಾಪಾರ ಮಾಡ್ತಾರೆ ಅವ್ರಿಗೆ ID card ಕೊಡಬೇಕು, ಒಂದು ಕುಟುಂಬಕ್ಕೆ ಒಬ್ಬರಿಗೆ, ಅವ್ರಿಗೆ ಬಾಡಿಗೆ ಕಲೆಕ್ಷನ್ ಮಾಡಬೇಕು. ಎಲ್ಲಿ ವ್ಯಾಪಾರ ಮಾಡಬಾರ್ದು, ಎಲ್ಲಿ ಮಾಡಬೇಕು ಅನ್ನೋದು ಸರ್ಕಾರನೇ ಡಿಕ್ಲೇರ್ ಮಾಡೋರು. ಇಡೀ ರಾಜ್ಯಕ್ಕೆ ಒಂದೇ ಕಾನೂನು ತಗೊಂಡ್ಬಂದಿದ್ದಾರೆ. ಆ ನಿಯಮಾನುಸಾರ ನಾವು ಅದಕ್ಕೆ ಕಾನೂನಿಗೆ ಏನ್ ಮಾಡ್ಕೊಟ್ಟಿದ್ದೇವೆ ಇದಕ್ಕೆ ಅದಕ್ಕೆ ಸಮವಾಗಿ ನಾವು ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾಗ ನಮಗೂ ಗೌರವ ಕೊಡ್ತಾರೆ. ನೋಡೋರು ಏನಪ್ಪ ಇಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಈ ಮೊದಲು ಬೀದಿ ಬದಿ ವ್ಯಾಪಾರಗಾರರು ಅಂತಂದ್ರೆ ಯಾರೋ ಒಂದು ಕೇವಲ ರೀತಿ ನೋಡ್ತಾ ಇದ್ರು. ಇವತ್ತು ಬೀದಿ ಬದಿ ವ್ಯಾಪಾರಿಗಳಿಂದ ಇಡೀ ರಾಷ್ಟ್ರದಲ್ಲೇ 74% ರೆವಿನ್ಯೂ ಇಂಪ್ಲಿಮೆಂಟ್ ಆಗ್ತಾ ಇರೋದು, ಸರ್ಕಾರಕ್ಕೆ ನಾವು ಟ್ಯಾಕ್ಸ್ ಕೊಡ್ತಾ ಇರೋದು. ಅದು ನಿಮ್ಗಳಿಗೆ ಯಾವ್ಯಾವ ರೀತಿಯಲ್ಲಿ ಅಂತ ಗೊತ್ತಿರ್ತಾ ಇಲ್ಲ. ಆಮೇಲೆ ಪ್ರತಿ ಒಬ್ರು ಜನಗಳು ಜಾಸ್ತಿ ಯಾವುದೇ ಕಾಂಪ್ಲೆಕ್ಸ್ ಇರಲಿ, ಯಾವುದೇ ಇದಿರಲಿ, ಫಸ್ಟ್ ಬಂದು ಫುಟ್ಪಾತ್ ವ್ಯಾಪಾರದಲ್ಲಿ ಏನ್ ಚೆನ್ನಾಗಿದೆ ಅದನ್ನ ತಗೊಂಡು ಹೋಗ್ತಾರೆ. ಏನಕ್ಕೆ ಅಂತಂದ್ರೆ ನಾವು ಏನೇ ಮಾಡೋದು, ಊಟ ತಿಂಡಿ ಆಗಿರ್ಲಿ ಬೇರೆ ಇದಕ್ಕೆ ಆಗಲಿ, ಓಪನ್ ಆಗಿ ಮಡಗ್ತೀವಿ, ಓಪನ್ ಆಗಿ ಅದನ್ನ ಮಾಡ್ತೀವಿ, ಮತ್ತೆ ಸುಜುಜುವಾಗಿ ಕೊಡ್ತೀವಿ. ಯಾರೋ ಒಬ್ರು ಕಾಸಿಲ್ಲ ಅಂದ್ರೆ ಆಯ್ತು ಹೋಗಪ್ಪ ಬಂದು ಕೊಡವೆ ಅಂತ ಹೇಳ್ತಾರೆ. ಇದು ನಮ್ಮಲ್ಲಿ ಬಂದಿರೋದು ರಸ್ತೆ ಬದಿ ವ್ಯಾಪಾರ. ಇದಕ್ಕೋಸ್ಕರನೇ ಸರ್ಕಾರ ನಮ್ಮ ಫಸ್ಟ್ ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ಫಸ್ಟ್ ಸಾಲ ತಗೊಂಡಿದ್ದು ಹೊಸಪೇಟೆ ಆಗಿರ್ಲಿಲ್ಲ, ಅವಾಗ ಬಳ್ಳಾರಿ ಜಿಲ್ಲೆ ಆಗಿತ್ತು. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ ಅವಾಗ 10,000 ರೂಪಾಯಿ ಸಾಲ ಯಾರು ತಗೊಂಡಿದ್ರು ಕೋಆಪರೇಟಿವ್ ಎಲ್ಲ ಮನ್ನಾ ಮಾಡಿದೆ. ಅದು ಎಲ್ಲ ತಗೊಂಡಿರೋರ್ಗೆ ಎಲ್ಲರಿಗೂ ಗೊತ್ತು ಅನ್ನೋ ಕಾಣುತ್ತದೆ.
ಜಕಾತಿ ಎಂಬುದನ್ನ ಎಲ್ಲಾ ಕಡೆನೂ ಸ್ಟಾಪ್ ಮಾಡಿದ್ದಾರೆ ಸರ್. ಆದರೂ ಕೂಡ ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ ಭಾಗಗಳಲ್ಲಿ ಜಕಾತಿ ಇದೆ. ದಯವಿಟ್ಟು ಅದರ ಬಗ್ಗೆ ನೀವು ಏನೋ ಒಂದು ಕ್ರಮ ತಗೊಳ್ಳಿ ಸರ್. ಹೊಸಪೇಟೆಯಲ್ಲಿ ಇಲ್ಲ, ಕಮಲಾಪುರ ಇಲ್ಲ, ಕೂಡ್ಲಿಗಿಲ್ಲ. ಖಂಡಿತ ಸರ್, ಖಂಡಿತ ಇದ್ರ ಬಗ್ಗೆ ನಿಮಗೆ ಮನದಟ್ಟು ಮಾಡ್ತೀನಿ ಸರ್. ಸರ್ ಖಂಡಿತ ಸರ್, ಪತ್ರದ ಮೂಲಕ ನಿಮಗೆ ಮನದಟ್ಟು ಮಾಡ್ತೀನಿ. Okay, thank you sir.